ಪಂಜಾಬಿಂದ ಬಂದೆ. ಪಂಜಾಬಿಂದ ಬಂದು ಒಂದು ಫಾರ್ಮ್ ವಿಸಿಟ್ ಮಾಡೋಣ ಅಂತ ಹೋಗಿದ್ದೆ. ಬಹಳ ಸಂತೋಷ ಆಯ್ತು ಸ್ನೇಹಿತರೆ, ಭಾಳ ಸಂತೋಷ ಆಯ್ತು. ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಕೆಲವೊಂದು ಅವ್ರ ಬಾಯಲ್ಲಿ ಬಂದಿದ್ದ ವಿಷಯ ಕೇಳಿ ಎಷ್ಟು ನಾನು ಆಶ್ಚರ್ಯಪಟ್ಟೆ ಅಂದರೆ, ಸರ್ ನಾನು ಮೊದಲು ಹಸುಗಳು ತೊಗೊಳ್ತಾ ಇದ್ದೆ, ಸಂತೆಯಲ್ಲಿ ತೊಗೊಳ್ತಾ ಇದ್ದೆ, ಮತ್ತು ಅಲ್ಲಿ ಇಲ್ಲಿ ಹಸುಗಳು ತೊಗೊಳ್ತಾ ಇದ್ದೆ. ಬಾಟಮ್ ದೊಡ್ಡ ಕಾಣ್ತಾ ಇತ್ತು ಎಲ್ಲ ಥರ. ಆದರೆ ಸರ್ ಹತ್ತು ಹಸು, ಹದಿನೈದು ಹಸು, ಇಪ್ಪತ್ತು ಹಸು ಮಾಡೋದು ನನಗೆ ಆ ಲಾಭಾಂಶ ಕಾಣಲಿಲ್ಲ ಸರ್. ಅದು ಒಂದೇ ಮಾತು ಹೇಳಿದ್ದು. ಆದರೆ ನಿಮ್ಮಿಂದ ನಾಲ್ಕೈದು ಹಸು ತೊಗೊಂಬಂದ್ಮೇಲೆ ನಿಜವಾದ ಲಾಭ ಏನಂತ ಗೊತ್ತಾಯ್ತು ಸರ್. ಸ್ನೇಹಿತರೆ, ಇದನ್ನು ನಾನು ಯಾವುದೇ ರೀತಿಯಾದ ಯಾಮಾರಿಸಲಿಕ್ಕೆ ಅಂತ ಹೇಳ್ತಾ ಇಲ್ಲ, ಸ್ಪಷ್ಟವಾಗಿ ಕೇಳಿ. ಇವು ಕಾಮೆಂಟ್ ಫ್ರೀ ಇದೆ, ನೀವು ಉತ್ತರ ಸರಿ ಇದ್ರು ಅನ್ಬೋದು, ತಪ್ಪಿದ್ರು ಅನ್ಬೋದು. ಸ್ನೇಹಿತರೆ, ಪಂಜಾಬಿನ ತಳಿಗಳು ಹೈಬ್ರಿಡ್ ತಳಿಗಳು ಒಂಬತ್ತು ಹತ್ತು ಎಂಟು ಒಂಬತ್ತು ಹತ್ತನೇ ಜನ್ರೇಷನ್ ವೈಸು ಅಲ್ಲಿ ಪ್ರಯತ್ನ ಪಡ್ತಾ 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 ಹಸುಗಳನ್ನು ಯಾವ ಲೆವೆಲಿಗೆ ತೊಗೊಂಬಂದ್ಯಾರಂದರೆ, ಮೂರು ಜೆರ್ಸಿ ಹಸು ಕೊಟ್ಟಿದ್ದೆ, ಏಳು ಹೆಚ್ ಎಫ್ ಹಸು ಕೊಟ್ಟಿದ್ದೆ. ಸೊ ಅವರು ಎಷ್ಟು ಪ್ರಮಾಣದ ಹಾಲು ತೆಗಿತಾರಂತ ನಾನು ನೋಡಿ ಆಶ್ಚರ್ಯಪಟ್ಬಿಟ್ಟೆ. ಇನ್ನೂರ ಮೂವತ್ತು ಲೀಟ್ರ್ ಹಾಲು ಹಾಕ್ತಿದ್ದಾರೆ, ಇನ್ನೂರ ಮೂವತ್ತು ಲೀಟರ್ ಹಾಲು ಹಾಕ್ತಿದ್ದಾರೆ. ಪ ಅವ್ರಿಗೆ ಹೇಳಿದೆ, ಪ್ರತಿ ತಿಂಗಳು ಮೂರು ತಿಂಗಳಿಗೊಮ್ಮೆ ಎರಡು ಹಸುನ ನೀವು ತೊಗೊಳ್ಳೇಬೇಕು. ನೀವು ಯಾವ ಹಸು ಕಡಿಮೆ ಮಾಡ್ತು ಆವಾಗ ಇದನ್ನು ನೀವು ಫುಲ್ಫಿಲ್ ಮಾಡಲಿಕ್ಕೆ ತೊಗೊಳ್ಳೇಬೇಕು. ಇನ್ನೂರ ಇನ್ನೂರು ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ಅಲ್ಲಿಗೆ ಹೋಗ್ತದೆ ನೋಡಿ. ಮತ್ತೆ ನೆಕ್ಸ್ಟ್ ಬರುವಂಥ ತಳಿಗಳು, ತಳಿ ಅಭಿವೃದ್ಧಿ ಮಾಡಿ ಇವತ್ತು ಅವರಿಗೆ ಹತ್ತು ಹಸುಗಳಿಂದ ಏಳು ಹೆಣ್ಗರು ಸಿಕ್ಕಿದೆ. ಆ ಏಳು ಹೆಣ್ಗರನ್ನು ಯಾವ ರೀತಿ ಸಾಕಿದ್ದಾರೆ ಅಂದರೆ, ಆ ಕರುನ ನಾನೇ ತೊಗೊಳ್ತೀನಿ ಅಂತ ಹೇಳಿದ್ದೀನಿ. ನಾನೇ ತೊಗೊಳ್ತೀನಿ, ಇಲ್ಲ ಸರ್ ಕೊಡಲ್ಲ, ಅದು ನನ್ನ ಫಾರ್ಮ್ ಡೆವಲಪ್ ಮಾಡಬೇಕು, ನಾನು ಸಕ್ಸಸ್ಫುಲ್ಲಾಗಿ ಒಂದು ನೂರು ಹಸು ಮಾಡಬೇಕು ಅಂತ ಕನ್ಸು ಕಟ್ಟಿರೋದು ಅಂತ. ನಿಮ್ಮ ಸಹಾಯ ಬೇಕು ಸರ್ ಅಂದರು. ನಾನು ಹೇಳಿದೆ, ಸಹಾಯ ಅನ್ನೋದಲ್ಲ, ನೀವು ಮಾಡ್ತಿಲ್ಲ ಪ್ರಯತ್ನ, ಆ ರೀತಿ ಪ್ರಯತ್ನ ಕರ್ನಾಟಕದಲ್ಲಿ ಒಂದೊಂದು ಹಳ್ಳಿಯಲ್ಲಿ ಒಂದು ಒಬ್ಬೊಬ್ಬರು ಪ್ರಯತ್ನ ಪಟ್ಬಿಟ್ರೆ ಇವತ್ತು ಯಾವುದೇ ಕಾರಣಕ್ಕೂ ನಾವು ಯಾವುದೇ ಕಾರಣಕ್ಕೂ ಫೇಲ್ ಆಗೋದೇ ಇಲ್ಲ. ದೊಡ್ಡಬಳ್ಳಾಪುರದಲ್ಲಿ ವಿಸಿಟ್ ಮಾಡಿದ್ದು ನಾನು ಸ್ನೇಹಿತರೆ, ರಮೇಶ್ ಗೌಡ್ರು ಅಂತ. ಯಾಕಪ್ಪ ಹೇಳ್ತೀನಿ ಅಂದರೆ ನೋಡಿ, ಆಸಕ್ತಿಯಿಂದ ಮಾಡಿದಾಗ, ಶ್ರಮದಿಂದ ಮಾಡಿದಾಗ, ಮತ್ತು ಅದರಲ್ಲಿ ಶ್ರಮದ ಜೊತೆಗೆ ಆಸಕ್ತಿ ಇದ್ದಾಗ ಡೆಫಿನೆಟ್ಲಿ ಸಕ್ಸಸ್. ನೋಡಿ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾವನ್ಯಾವನು ಹೊರಗಡೆಯಿಂದ ಹೋಗಿ ಹಸು ತೊಗೊಂಬಂದಾನೆ, ಅವರು ಸಕ್ಸಸ್ಫುಲ್ಲಾಗಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ದಿನ ಅಂತ ನನಗೆ ಹೇಳ್ಬಿಡ್ಲಿ ಹೇಳ್ಬಿಡ್ಲಿ. ಆದರೆ Nisarga dairy farm challenge ಮಾಡುತ್ತೆ, ನಿಮಗೆ ಒಂದೊಂದು ಕಡೆ ತೊಗೊಂಡೋಗಿ ತೋರಿಸ್ತೀನಿ. ಪ್ರತಿ ವರ್ಷ ಒಂದು ಆ ರೈತ ಪ್ರತಿ ವರ್ಷ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಬರೀ ಕರುಗಳಿಂದ ದುಡಿತಿದ್ದಾನೆ. ಆ ಬ್ರೀಡ್ ಹಾಲು ಕಡಿಮೆ ಮಾಡಲ್ಲ, ಏಳು ತಿಂಗಳ ತನಕ ಹಾಲು ಕಡಿಮೆ ಮಾಡಲ್ಲ. ನಮ್ಮಲ್ಲಿ ಬಾಟಮ್ ಇಷ್ಟು ತೋರ್ಸತ್ತೆ, ಆದರೆ ಹಾಲು ಪ್ರಮಾಣ ಮೂರು ತಿಂಗಳಿಗೆ ಡೌನ್ ಮಾಡುತ್ತೆ. ಬಹಳ ಎಚ್ಚರಿಕೆಯಿಂದ ನಾನು ಹೇಳ್ತೀನಿ ನೋಡಿ, ನನ್ನ ಹತ್ರ ಹಸು ತಗೊಳ್ಳಿ ಅಂತ ಹೇಳ್ತಾ ಇಲ್ಲ, ಆದರೆ ನೋಡಿ, ಇಷ್ಟು ವರ್ಷ ಮಾಡಿದ್ದು ಸಾಕು, ಇಷ್ಟು ವರ್ಷ ಮಾಡಿ ಸಾಕು, ಇವಾಗಾದರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ. ನಾನು ರೈತರಿಗೆ ಹೇಳ್ತೀನಿ, ಯಾಕಪ್ಪ ಪಂಜಾಬ್ ಕಡೆ ನಾನು ಹೋಗ್ತೀನಿ, ಮುನ್ನೂರು ಹಸುಗಳು ಫಾರ್ಮ್ ಮಾಡ್ತಾಯಿದ್ದೀನಿ. ಎರಡೂವರೆ ಕೋಟಿ ಲ್ಯಾಂಡ್ ತೊಗೊಂಡು ಅದರಲ್ಲಿ ಮುನ್ನೂರು ಹಸುಗಳು ಫಾರ್ಮ್ ಮಾಡ್ತಿದ್ದೀನಿ ಅಂದರೆ ಇನ್ನೂರೈವತ್ತು ಇನ್ನೂರ ಎಪ್ಪತ್ತು ಕರುಗಳು ಹೊರಗಡೆ ವರ್ಷಕ್ಕೆ ತೆಗಿಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ ಮೂರ್ಖನ ನಾನು? ಯಾವ ಹಸು ಸಂತೆಯಲ್ಲಿ ತೊಗೊಂಡು, ಯಾವ ಹಸು ಲೋಕಲಲ್ಲಿ ತೊಗೊಂಡು ಯಾವುದೇ ಕಾರಣ ಡೆವಲಪ್ ಮಾಡೋಕ್ಕಾಗಲ್ಲ. ಹೇಳ್ತೀನಿ, ಮೂರ್ಖರಿಗೆ ಏನು ಮಾಡೋಕ್ಕಾಗಲ್ಲ. ನಾನು ಹೇಳೋಷ್ಟು ಹೇಳ್ತಾ ಇದ್ದೀನಿ ನೋಡಿ. ನಮ್ಮಲ್ಲಿ ಪ್ರತಿ ವಾರ ಪ್ರತಿ ವಾರ ಒಂದು ಲೋಡ್ ಅಂದ್ರೂ ನಲ್ವ ಹತ್ತು ಹಸು ಅಂದರೆ ನಲ್ವತ್ತು ಹಸುಗಳು ಪ್ರತಿ ವಾರ. ಮತ್ತು ಬಲ್ಕಲ್ಲಿ ಲೋಡ್ ಆಗೋದು ಬೇರೆ. ಒಂದು ಎರಡು ಹಸು ತೊಗೊಂಬಂದು ನಲ್ವತ್ತೈವತ್ತು ಹಸು ನಮಗೆ ಹಂಡ್ರೆಡ್ ಪರ್ಸೆಂಟ್. ಆದರೆ ಆ ಐವತ್ತು ಹಸು ಕೊಡೋದ್ರ ಜೊತೆಗೆ ಆ ಬ್ರೀಡಿಂಗಲ್ಲಿ ಆ ಕರುಗಳನ್ನು ಕೊಡ್ತಾ, ಒಳ್ಳೆ ಹಸುಗಳನ್ನು ಕೊಡ್ತಾ, ಇವತ್ತು ಆ ಬ್ರೀಡ್ ಜ ಡೆವಲಪ್ ಮಾಡಿದ್ದೀವಿ ಅನ್ನೋ ತೃಪ್ತಿ ನಮಗಿದೆ. ನೋಡಿ, ನೀವು ಎಲ್ಲೋ ಹಸು ತೊಗೊಂಡೋಗ್ತೀರಿ, ಮೂರ್ಖತನ ಬಿಡಿ, ಮೂರ್ಖತನ ಬಿಡಿ. ಇನ್ನೂ ಅಪ್ಪ ಹಾಕಿ ಆಲದ ಮರ ಹತ್ರ ಜೋತಾಡೋಕೆ ಹೋಗಬೇಡಿ. ಯಾವನು ಹೇಳ್ತಾನೆ, ಬಾಟಮಿಸ್ಟ್ ತೋರಿಸ್ತಾನೆ, ಇದು ಮಾಡ್ತಾನೆ. ಸ್ನೇಹಿತರೆ, ಅದರಿಂದ ಯಾರು ಸಕ್ಸಸ್ ಆಗಿಲ್ಲ ಎಲ್ಲಿ ತನಕನೂ. ಯಾರು ಸಕ್ಸಸ್ ಆಗಿಲ್ಲ ಕರ್ನಾಟಕದಲ್ಲಿ. ನಾನು ಹೇಳ್ತೀನಲ್ಲ, ಒಂದು ತೊಗೊಂಬಂದು ವರ್ಷಕ್ಕೆ ಒಂದು ತಿಂಗಳಿಗೆ ಒಂದು ಐದು ಲಕ್ಷ ಇದರಿಂದ ದುಡಿತೀನಿ ಅಂತ ತೊಗೊಂಬಂದು ತೋರಿಸಿ ಒಬ್ರಿಗೆ ಕರ್ನಾಟಕದಲ್ಲಿ ಒಬ್ರಿಗೆ. ಅವರು ಬಿ ಹಾಲಿನ ಬಿಲ್ ಸಮೇತ ಐದು ಲಕ್ಷ ದುಡಿತೀನಿ ಅಂತ ತೊಗೊಂಬರ್ರಿ ನೋಡೋಣ. ಸ್ನೇಹಿತರೆ, ಮೂರ್ಖರಾಗಿ ಮಾಡ್ತಾರೆ. ಇವತ್ತು ನಾನು ಹೇಳ್ತೀನಿ, ನಾನು ತೋರಿಸ್ತೀನಿ ವರ್ಷಕ್ಕೆ ಎಷ್ಟೆಷ್ಟು ದುಡಿತಾರೆ ಅಂತ. ನೋಡಿ, ನನ್ನ ದುಡಿಮೆಗೆ ದೇವ್ರು ಏನೂ ಕಡಿಮೆ ಮಾಡಿಲ್ಲ, ಆರಾಮಾಗಿದ್ದೀನಿ. ಯಾವುದೇ ಕಾರಣಕ್ಕೂ ಹೇಳ್ತೀನಿ ನೋಡಿ, ನನ್ನ ಒಂದು ಉದ್ದೇಶ ಇರೋದು ಸ್ಪಷ್ಟವಾಗಿ ಕರ್ನಾಟಕದಲ್ಲಿ ಒಬ್ಬ ರೈತ ಒಂದೊಂದು ಬ್ರೀಡನ್ನು ಬೆಳೆಸಬೇಕು, ಒಂದು ಬ್ರೀಡ್ ಡೆವಲಪ್ ಮಾಡಬೇಕು. ಇವತ್ತು ಸಕ್ಸಸ್ಫುಲ್ ಆಗೋರು ಒಂದು ಫಾರ್ಮ್ ಅಂದರೆ ಜಸ್ಟ್ ಹಸು ಕಟ್ಟಿ, ಏಳೆಂಟು ಹಸು ಕಟ್ಟಿ ಹಾಲು ತೆಗೆಯೋದಲ್ಲ. ಫಾರ್ಮ್ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಷ್ಟು ಅದಕ್ಕೆ ದುಡಿಯುವಂಥ ದಾರಿಗಳಿರಬೇಕು. ಒಂದು ಗೊಬ್ಬರದ ಪ್ರಮಾಣ, ಮತ್ತು ಸ್ಪಷ್ಟವಾಗಿ ಹೇಳ್ತೀನಿ, ಬ್ರೀಡಿಂಗಲ್ಲಿ ಯಾರು ಮಾಡಲ್ವೋ ಅವ್ರು ಯಾವುದೋ ಕಾರಣ ಡೆವಲಪ್ ಆಗಲ್ಲ. ಇದ್ದಿದ್ದು ದುಡ್ಡು ಕಳ್ಕೊಳ್ತೀರಾ, ಇದ್ದಿದ್ದು ದುಡ್ಡು ಕಳ್ಕೊಳ್ತೀರಾ. ಮೂರು ತಿಂಗಳು ಹಾಲು ಕಡಿಮೆ ಮಾಡುತ್ತೆ, ಆಮೇಲೆ ಆ ಹಾಲ ಹಾಲಿನ ದರಕ್ಕೆ ನೀವು ಮನೆ ಮಠ ಮಾಡ್ಕೊಳ್ತೀರಾ, ನೆನಪಿರಲಿ. ಎಷ್ಟು ಮೂರ್ಖರು ಮಾಡ್ತಾ ಇದಾರೆ ಅಂದರೆ ನೋಡಿ, ಇಷ್ಟು ವರ್ಷ ಸಾವಿರ ನಿಮ್ಗೆ ಹೆಚ್ಚು ಕಡಿಮೆ ಸಾವಿರಾರು ರೂಪಾಯಿ ಕೊಟ್ಟು ಹಸುಗಳು ತೊಗೊಂಬಂದಿರ, ಲಕ್ಷಗಟ್ಟಲೆ ತೊಗೊಂಬಂದಿರ. ಯಾರು ಕರ್ನಾಟಕದಲ್ಲಿ ತೋರಿಸ್ರಿ, ನಾನು ಹಿಂಗೆ ಡೆವಲಪ್ ಆಗಿದ್ದೀನಿ ಅಂತ ತೋರಿಸ್ರಿ, ನಾನು ತೋರಿಸ್ತೀನಿ. Nisarga dairy farm ತೋರ್ಸತ್ತೆ. ಸ್ನೇಹಿತರೆ, ಮೂರ್ಖರಾಗಬೇಡಿ. ನನಗೆ ನೋಡಿ, ಆಲ್ಮೋಸ್ಟ್ ಹಸುಗಳು ಎಷ್ಟು ಬೇಕೋ ಅದಕ್ಕಿಂತ ಪ್ರಮಾಣ ಜಾಸ್ತಿ ಸೇಲ್ ಆಗ್ತಾಯಿದೆ. ನಾನು ಅದಕ್ಕೆ ಹೇಳ್ತಲ್ಲ. ಆದರೆ ಬಹಳಷ್ಟು ಜನ ಕಷ್ಟಪಟ್ಟು ಏನೇನು ಮಾಡ್ಕೊಂಡ್ಬರ್ತಾರೆ ನೋಡಿ. ಮೊನ್ನೆ ಎರಡು ಕಡೂರು ಹಸು ತೊಗೊಂಡೋದ್ರು. ಅವ್ರು ಒಂದೇ ಮಾತು ಹೇಳಿ, ಸರ್ ಜೀವನದಲ್ಲಿ ನಾನು ಸಾಧನೆ ಮಾಡ್ಬೇಕಂತ ಇದ್ದೆ ಸರ್, ಆದರೆ ಆ ಸಾಧನೆಗೆ ಒಂದು ಬುನಾದಿ ಹಾಕ್ಕೊಟ್ರಿ ಅಂತ. ನಾವು ಏನಪ್ಪ ಅಂತ ಪ್ರಯತ್ನ ಪಡ್ಬೋದಷ್ಟೇ, ಬಾಕಿದೆಲ್ಲ ನಿಮ್ಮ ಕೈಯಲ್ಲಿದೆ. ನೀವು ಅಲ್ಲಿ ಇಲ್ಲಿ ಹಸು ತೊಗೊಳ್ತೀರಾ, ಯಾವುದಂತ ಗೊತ್ತಿಲ್ಲ, ಬ್ಲಡ್ ಲೈನ್ ಯಾವ್ದು ಗೊತ್ತಿಲ್ಲ, ಯಾವ ಸೆಮೆನ್ ಹಾಕ್ಬೇಕಂತ ನೆಕ್ಸ್ಟ್ ಗೊತ್ತಿಲ್ಲ. ಆ ಎ ಬಿ ಎಸ್ ಹಸು ಇರುತ್ತೆ, ಯಾವುದೋ ಒಂದು ಹೆಚ್ ಎಫ್ ಅದಕ್ಕೆ ಮತ್ತೆ ಅದಕ್ಕೆ ಸೆಮೆನ್ ಕೊಡ್ತೀರಾ, ಇನ್ ಬ್ರೀಡಿಂಗ್ ಆಗುತ್ತೆ, ಕರು ಡೆವಲಪ್ ಆಗಲ್ಲ. ಆ ಕರು ಬಂದರೂ ನೋಡೋಕೆ ಚೆನ್ನಾಗಿತ್ತೆ ಹೊತ್ತು ಮಿಲ್ಕಿಂಗ್ ಪರ್ಸೆಂಟೇಜ್ ಮಾಡಲ್ಲ. ಒಂದು ಬ್ಯೂಟಿ ಆಗಿದ್ರೆ ಅಲ್ಲ ಸ್ನೇಹಿತರೆ, ಆ ಮಿಲ್ಕಿಂಗ್ ಪರ್ಸೆಂಟೇಜ್ ಇರಬೇಕು, ಆ ಮಿಲ್ಕಿಂಗ್ ವೇನ್ ಆ ರೀತಿ ಇರಬೇಕು. ಸೊ ನಾನು ಎಷ್ಟು ಹೇಳೋದು ನನ್ನ ಕರ್ತವ್ಯ, ನಾನು ಹೇಳ್ತಾ ಇರ್ತೀನಿ, ಪ್ರತಿ ಸಲನೂ ಹೇಳ್ತಾ ಇರ್ತೀನಿ. ಕೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಇನ್ನೂ ಮೂರ್ಖರಾಗ್ತೀನಿ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ತೋರಿಸಿ ಜೀವನ ನಿಮ್ದು ಸಕ್ಸಸ್ ಮಾಡೋಕ್ಕಾಗಲ್ಲ. ಸಕ್ಸಸ್ ತೋರಿಸ್ಬೇಕು, ನಾನು ತೋರಿಸಿದ್ದೀನಿ. ಇವತ್ತು ನಾನು ಯಾಕೆ ಹೇಳ್ತೀನಿ ಅಂದರೆ, ಒಂದೊಂದು ಸಲ ಮನಸ್ಸು ನೋಡುತ್ತೆ. ಸರ್, ಇಪ್ಪತ್ತು ಹಸು ಕಟ್ಟಿದ್ದೀನಿ ಸರ್, ಇಪ್ಪತ್ತು ಹಸು ಕಟ್ಟಿದ್ದೀನಿ ಸರ್, ನೂರ ಮೂವತ್ತು ನೂರ ನಲ್ವತ್ತು ಲೀಟರ್ ಹಾಲು ಹಾಕ್ತೀನಿ ಸರ್. ಇಪ್ಪತ್ತು ಹಸು ಖರ್ಚು ಎಷ್ಟಾಯ್ತು ಲೆಕ್ಕ ಹಾಕಿದ್ದೀರಾ? ನನ್ನ ಹತ್ರ ಹಸು ತಗೊಳ್ಳಿ, ಇಪ್ಪತ್ತು ಹಸು ಕಟ್ಟಿದ್ರೆ ಇಪ್ಪತ್ತು ಕರುಗಳು ಹೆಂಗೆ? ಒಂದು ಕರುಗಳು ನಾನು ಹೇಳಿದ ರೇಟಿಗೆ ಕೊಡಿಸ್ತೀನಿ, ನಾನು ಹೇಳಿದ ರೇಟಿಗೆ. ಸ್ನೇಹಿತರೆ, ಮೂರ್ಖರಾಗಬೇಡಿ. ಬಹಳ ಜನ ನಾನು ನೋಡಿದ್ದೀನಿ, ಕೆಲವೊಂದ್ಸಲಿ ಬಹಳ ಎಡವಿದ್ದಾರೆ, ಭಾಳ ಎಡವಿ ಎಡವಿ ನಮಗೆ ಫೋನ್ ಮಾಡ್ತಾರೆ. ಸೋನ್ ಬೇಡ, ಯಾವುದೇ ಕಾರಣಕ್ಕೂ ಹಿಂದೆ ಮಾಡಿದ್ದು ಬಿಟ್ಬಿಡಿ. ಇವಾಗ ರೈತ ಯುವ ಪೀಳಿಗೆ ಸೈಂಟಿಫಿಕ್ ಆಗಿ ಯಾವ ರೀತಿ ಯೋಚನೆ ಮಾಡೋ ಶಕ್ತಿ ಕೊಟ್ಟಿದ್ದಾನೆ ದೇವರು. ಇವತ್ತು ಪಂಜಾಬ್ ಯಾಕಷ್ಟು ಡೆವಲಪ್ ಆಗಿದೆ, ಯಾಕಷ್ಟು ಕೌವಲ್ಲಿ ಡೆವಲಪ್ ಮಾಡಿದ್ದಾರೆ, ಯಾವ ಎಮ್ಮೆಗಳಲ್ಲಿ ಡೆವಲಪ್ ಮಾಡಿದ್ದಾರೆ ಸ್ನೇಹಿತರೆ, ಇದೆಲ್ಲ ಸತತ ಪ್ರಯತ್ನ. ನೀವು ಎಲ್ಲೂ ಹಸು ತೊಗೊಂಬರ್ತೀರಾ, ಯಾವ ವ್ಯಾಪಾರಿ ಹತ್ರನೂ ತಾನು ಸಾಕಿರೋ ಹಸು ಸಿಗಲ್ಲ. ಅಲ್ಲಿ ನೀವು ಆ ಹಸುಗಳ ಬ್ಲಡ್ ಲೈನ್ ಗೊತ್ತಿರಲ್ಲ, ಹಸು ಯಾವುದು ಅನ್ನೋದು ಗೊತ್ತಿರಲ್ಲ. ಸೊ ಅವೆಲ್ಲ ಯೋಚನೆ ಮಾಡಿ, ಯೋಚನೆ ಮಾಡಿ ಹಸು ತೊಗೊಳ್ಳಿ. ಯೋಚನೆ ಮಾಡಿ ಹಸು ತೊಗೊಂಡಾಗ ಮಾತ್ರ ಸಕ್ಸಸ್ ಆಗ್ತೀರಾ. ಇವತ್ತು ಬಾಟಮ್ ಕಾಣ್ತು ಅಂತ ಹಸು ತೊಗೊಂಡ್ರೆ ಏನು, ಇವು ಮೂರು ತಿಂಗಳು ಹಾಲು ಕೊಡುತ್ತೆ, ನಂತರ ಅದು ಪ್ರಮಾಣ ಅಷ್ಟೇ, ಮತ್ತೆ ಮನೆ ಅದೇ ಕತೆ, ಅದೇ ಹಸು, ಅದೇ ಸುಳಿ ಸೇಲ್ ಮಾಡಿ ಎಲ್ಲ ಸೇಲ್ ಮಾಡಿ ಮನೆ ಕೂತ್ಕೊಂಡು ಇದೆಲ್ಲ ಕತೆ ಆಗಿರೋದಿದೆ. ಇಷ್ಟು ವರ್ಷ ಮಾಡ್ಕೊಂಬಿಡಿ ಕತೆ. ಆದರೆ ನಮ್ಮ ಫಾರ್ಮ್ ನಾವು ಇವು ಹಾಕಿ ಹಾಕ್ಕೊಟ್ಟಿದ್ದ ಬುನಾದಿ ಇದೆಯಲ್ಲ, ಯಾವುದು ಫೇಲ್ ಆಗಿಲ್ಲ. ಕರುಗಳು, ಬ್ರೀಡು, ಒಂದು ಸಣ್ಣ ಪಟ್ಟಕ್ಕೊಂದು ಮಾಡ್ತಾ ಇದ್ದು ಮಹಿಳೆ, ಏನು ಗೊತ್ತಿಲ್ಲದಿರೋ ಮಹಿಳೆ ಇವತ್ತು ಯಾವ್ಯಾವ ಲೆವೆಲಿಗೆ ಬೆಳೆದಾರೆ, ಏನು ಗೊತ್ತಿಲ್ಲದೆ ಇವತ್ತು ಯುವ ಪೀಳಿಗೆ ಯಾವ್ಯಾವ ರೀತಿ ಮುಂದುವರೆದಾರೆ ನೋಡಿ. ಕರ್ತವ್ಯ ಹೇಳೋದು ಹೇಳ್ತಿದ್ದೀನಿ, ಕೇಳೋದು ಬಿಡೋದು ನಿಮ್ಮಲ್ಲಿ. Nisarga dairy farm ಬ್ರೀಡಲ್ಲಿ ಕೆಲಸ ಮಾಡುತ್ತೆ. ಇಲ್ಲಿ ನಾನು ಹೇಳ್ತೀನಿ, ಲೋಕಲ್ ತಳಿ ಹ್ಞೂ ಹ್ಞೂ ಬರಲ್ಲ, ಎಲ್ಲಾದರೂ ಹೋಗಿ ಬೇರೆ ಕಡೆ. ಒಳ್ಳೆ ತಳಿ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡ್ತೀರಾ, ಬ್ರೀಡ್ ಡೆವಲಪ್ ಮಾಡ್ತೀರಾ, ನೀವು ಒಂದು ಎರಡು ವರ್ಷದ ಕನಸು ಇಟ್ಕೊಂಡಿದ್ದೀರಾ, ನೀವು ಡೆವಲಪ್ ಆಗ್ಬೇಕಾ, ನಾನು ಒಬ್ಬರ ಮುಂದೆ ತಲೆ ತೊಳ್ಬೇಕಾ, ನಾನು ಒಬ್ಬ ಸಕ್ಸಸ್ಫುಲ್ ಫಾರ್ಮರ್ ಅಂತ ತೋರಿಸ್ಬೇಕಾ, ಅವ್ರು ಮಾತ್ರ ಬನ್ನಿ ನನ್ನ ಹತ್ರ. ಇಲ್ಲ ಯಾವುದೋ ಒಂದು ಹಸು ಸಾಕ್ತೀನಿ, ಏನೋ ಮಾಡ್ತೀನಿ, ಬರಕ್ಕೆ ಹೋಗ್ಬೇಡಿ ದಯವಿಟ್ಟು. ನಾನು ನನ್ನ ಪ್ರಯತ್ನ ನಿರಂತರವಾಗಿ ಮಾಡ್ತಾಯಿದ್ದೆ. ಇವತ್ತು ಇಷ್ಟು ಸಾವಿರಾರು ಹಸುಗಳು ಕೊಟ್ಟು ಇವತ್ತು ಲೈವಿಗೆ ಬಂದು ನಿಮ್ಮ ಜೊತೆಗೆ ಮಾತಾಡ್ತಾ ಡಿಸ್ಕಷನ್ ಮಾಡ್ತಾ, ಒಂದು ದಿನದಲ್ಲಿ ಸಕ್ಸಸ್ ಆಗಲ್ಲ, ಎರಡು ದಿನದಲ್ಲಿ ಸಕ್ಸಸ್ ಆಗಲ್ಲ, ಒಂದೆರಡು ವರ್ಷ ಪ್ಲಾನ್ ಇಟ್ಕೊಳ್ಳಿ, ಬನ್ನಿ, ಬ್ರೀಡ್ ಡೆವಲಪ್ಮೆಂಟ್ ಮಾಡಿ ತೊಗೊಂಡೋಗ್ತೀರಾ. ಕರು ಬರುತ್ತೆ, ಒಂಬತ್ತು ತಿಂಗಳು ಹೀಟಿಗೆ ಬರುತ್ತೆ, ಒಂಬತ್ತು ಹತ್ತು ತಿಂಗಳು ಹನ್ನೊಂದನೇ ತಿಂಗಳು ಅದಕ್ಕೆ ಸೆಮೆನ್ ಕೊಡಿ, ಇಪ್ಪತ್ತು ತಿಂಗಳಿಗೆ ನಿಮಗೆ ಒಂದು ಕರು ಬಂದಿರುತ್ತೆ, ಇನ್ನು ಹಲ್ಲಾಗಿರಲ್ಲ, ಆವಾಗ ಒಂದು ಕರು ಡೆವಲಪ್ ಆಗಿರುತ್ತೆ ನಿಮ್ಮ ಹತ್ರ, ಒಂದು ಕರು ಅದ್ರ ಜೊತೆ ಇನ್ನೊಂದು ಕರು, ಸೊ ಆವಾಗ ಮಾತ್ರ ಡೆವಲಪ್ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನೀವು ಅನ್ನೆಸೆಸರಿ ಅಲ್ಲಿ ಹಸಿ ತೊಗೊಂಡು ನಾನು ಸಕ್ಸಸ್ ಮಾಡ್ತೀನಿ ಅನ್ನೋ ಕನಸು ಕಟ್ಟಿಟ್ಟ ಕನಸು ಕಾಣೋದೇ ಬಿಟ್ಬಿಡಿ, ಕನಸು ಕಾಣೋದು ಬಿಟ್ಬಿಡಿ. ಹೇಳುವಷ್ಟು ಹೇಳಿದ್ದೀನಿ, ಯಾಕೆಂದರೆ ಅಲ್ಲಿ ಹೋಗಿ ಬಂದೆ ನಾನು, ಆನ್ the way ನಾನು ಊರಿಗೆ ಹೋಗ್ತಾ ಇದ್ದೆ, ಹೇಳಬೇಕು ಅಂತ ಅನ್ನಿಸ್ತು ಹೇಳಿದ್ದೀನಿ. ದೊಡ್ಡಬಳ್ಳಾಪುರದ ಇವತ್ತು ನೋಡಿ ಆ ಗೌಡ್ರು ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ಅಂದರೆ ಖುಷಿ ಆಯಿತು. ಇನ್ನೂ ಇಪ್ಪತ್ತು ಹಸು ಬೇಕು ಸರ್ ಅಂದರು, ಇಪ್ಪತ್ತಲ್ಲ ನಾಲ್ಕು ನಾಲ್ಕು ಅಂತ ತೊಗೊಳ್ಳಿ ಕೊಡ್ತೀನಿ ಅಂತ ಹೇಳಿದೆ. ನೋಡಿ, ಲಾಭ ನಷ್ಟ ದೇವರು ಅವ್ರು ನಂಬಿರೋರು ಕೊಟ್ಟೆ ಕೊಡ್ತಾರೆ. ಆದರೆ ನಿಮ್ಮ ಸಾಧನೆ ನಿಮ್ಮ ಕೈಯಲ್ಲಿದೆ. ನೀವು ಸಾಧನೆ ಮಾಡ್ಬೇಕಂತ ಹೊರಟಾಗ ನಿಮಗೆ ಸ್ವಲ್ಪ ತಾಳ್ಮೆ ಬೇಕು. ಅದ್ರ ಜೊತೆಗೆ ಆ ಬ್ರೀಡಿಂಗಲ್ಲಿ ಒಂದು ವರ್ಷದ ಸತತ ಪ್ರಯತ್ನ ಮಾಡಿ. ನೀವು ಯಾವ ಯಾರು ಸೋಲ್ತೀರ ನಾನು ನೋಡ್ತೀನಿ. ನಾನು ಹಾಕ್ಕೊಟ್ಟಿರೋ ಐಡಿಯಾಸಿಂದ ಯಾರಾದರೂ ಸೋತಿದ್ದಾರೆ ಅಂದರೆ ಬನ್ನಿ, ಅದೆಲ್ಲ ಪೂರ್ತಿ ನಾನು ಕೊಟ್ಬಿಡ್ತೀನಿ. ಸೊ ಹೇಳುವಷ್ಟು ಹೇಳಿದ್ದೀನಿ, ಕೇಳೋದು ಬಿಡೋದು ಅರ್ಥ ಮಾಡ್ಕೊಳ್ಳೋದೆಲ್ಲ ನಿಮಗೆ ಬಿಟ್ಟಿದ್ದು. ನೀವು ಸ್ವತಂತ್ರ ಇದ್ದೀರಾ, ಏನು ಬೇಕಾದ್ರೂ ಕಾಮೆಂಟ್ ಮಾಡ್ಬೋದು. ನನ್ನ ಫಾರ್ಮ್ ಶಿವಮೊಗ್ಗದಲ್ಲಿ ಫಾರ್ಮ್ ಆಗ್ತಾಯಿದೆ, ಇನ್ಸ್ಟಿಟ್ಯೂಷನ್ ಆಗ್ತಾಯಿದೆ. ಪ್ರತಿಯೊಬ್ಬರು ಹಾಲು ತೆಗೆಯೋದ್ರಿಂದ ಹಿಡ್ದು ಸೆಮೆನ್ ಹಾಕೋ ತನಕನೂ ಕಲಿಸ್ಕೊಡ್ತೀವಿ. ಹಾಲು ತೆಗೆಯೋದ್ರಿಂದ ಹಿಡ್ದು ಹಿಂಡಿ ಮೇವು ಯಾವ ರೀತಿ ಹಾಕಬೇಕು, ಸೆಮೆನ್ ಯಾವ ರೀತಿ ಹಾಕಬೇಕು, ಪ್ರೆಗ್ನೆನ್ಸಿ ಚೆಕ್ ಮಾಡೋದು ಯಾವ ರೀತಿ, ಪ್ರತಿಯೊಂದು ತಿಳಿಯುವಂಥ ಇನ್ಸ್ಟಿಟ್ಯೂಷನ್ ಶಿವಮೊಗ್ಗದಲ್ಲಿ ಇವತ್ತಾಗ್ತಾ ಇದೆ. ಚಾರ್ಜಸ್ಸು ನಾನು ಅದು ಎಷ್ಟಾಗುತ್ತೆ ಅಂತ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಶಿವಮೊಗ್ಗ ಹೃದಯ ಭಾಗದಲ್ಲಿ ನಿಮಗೆ ಹಸುಗಳ ಸಾಕಾಣಿಕೆ ಜೊತೆಗೆ ಹಸುಗಳ ಒಂದು ಮೆಡಿಸನ್ಸು, ಜ್ವರ ಬಂದರೆ ಏನು ಮಾಡಬೇಕು, ಕೆಚ್ಚಲು ಬಾವು ಬಂದರೆ ಏನು ಮಾಡಬೇಕು, ಹಸುಗಳಲ್ಲಿ ಬೇರೆ ಥರ ಸಮಸ್ಯೆ ಬಂದರೆ ಏನು ಮಾಡಬೇಕು, ಯಾವ ಇಂಜೆಕ್ಷನ್ ಕೊಡಬೇಕು, ಯಾವ ರೀತಿಯಾಗಿ ಅದನ್ನು I V ಮುಖಾಂತರ ಕೊಡಬೇಕಾ, ಸಿ ವಿ ಮುಖಾಂತರ ಕೊಡಬೇಕಾ, ಅವೆಲ್ಲ. ಮತ್ತು ಅದ್ರ ಜೊತೆಗೆ ಸೆಮೆನ್ ಹಾಕೋದು ಯಾವ ರೀತಿ, ಸೆಮೆನ್ ಹಾಕುವ ವಿಧಾನ ಯಾವ ರೀತಿ, ಅದ್ರ ಜೊತೆಗೆ ಸ್ಪಷ್ಟವಾಗಿ ಹೇಳಬೇಕಂತ ಹೇಳಿದ್ರೆ ರಿಪೀಟರ್ ಸಮಸ್ಯೆ ಯಾಕೆ ಬರುತ್ತೆ, ರಿಪೀಟರ್ ಯಾಕೆ ಆಗತ್ತೆ, ಇವೆಲ್ಲ ನಾವು ಹೇಳುವಂಥ ಇನ್ಸ್ಟಿಟ್ಯೂಷನ್ ಮಾಡ್ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಈ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ಒಂದು ತಿಂಗಳು ಟ್ರೈನಿಂಗ್ ಇರುತ್ತೆ. ನೀವು ನಾಲ್ಕು ದಿನ ಇರ್ಬೋದು, ವಾರ ಇರ್ಬೋದು, ಹತ್ತು ದಿನ ಇರ್ಬೋದು. ಊಟ ತಿಂಡಿ ಅದ್ರ ಜೊತೆಗಿರುತ್ತೆ. ಫೀಸ್ ನಾನು ಇನ್ಕ್ಲೂಡ್ ಮಾಡ್ತೀನಿ, ನಿಮಗೆ ಹೇಳ್ತೀನಿ. ಇವತ್ತು ಸಣ್ಣ ರೈತ, ಇವತ್ತು ಒಬ್ಬ ಏನು ಗೊತ್ತಿಲ್ಲದವನು ಇವತ್ತು ಸಕ್ಸಸ್ಫುಲ್ ಒಂದು ಬ್ಯಾಗ್ ತೊಗೊಂಡೋದ್ರೆ ಐನೂರು ಸಾವಿರ ರೂಪಾಯಿ ತೊಗೊಂಬರುವಂಥ ಇವತ್ತು ಪ್ರಾಕ್ಟಿಕಾಲಿಟಿ ನಾನು ತೋರಿಸ್ಕೊಡ್ತೀನಿ. ಯಾರಿಗೆ ಕಲಿಬೇಕಂತ ಆಸೆ ಇದೆ, ಯಾರಿಗೆ ಮುಂದೆ ಬೆಳಿಬೇಕಂತ ಆಸೆ ಇದೆ, ಯಾವ ಬ್ರೀಡಿಂಗಲ್ಲಿ ನನ್ನ ಮಗ ಇವತ್ತು ನಾನು ಹೇಳ್ತೀನಿ, ನನ್ನ ಮಗನಿಗೆ ಯಾವುದೇ ಗೌರ್ಮೆಂಟ್ ಕೆಲಸ ಸೇರಿಸಲ್ಲ. ನನ್ನ ಮಗನಿಗೆ ಹೇಳ್ತೀನಿ, ನೀವೇನಪ್ಪ ಏನು ಮಾಡ್ಬೇಕಂತ ಇದೆಯಪ್ಪ ಅಂದರೆ ನನ್ನ ಮಗನಿಗೆ ಹೇಳ್ತೀನಿ ನಾನು, ನೀನು ಹಸು ಸಾಕಪ್ಪ ಅಂತೀನಿ. ನಾನು ಹಸು ಸಾಕೊಂಡಿರಪ್ಪ ಅಂತೀನಿ. ಯಾಕೆ ಗೊತ್ತಾ? ನನಗೆ ಗೊತ್ತು ಹಸು ಸಾಕೋದ್ರಿಂದ ಲಾಭ ಏನಿದೆ ನನ್ನ ನನಗೆ ಗೊತ್ತು. ಸೊ ಅವನಿಗೆ ಬೇರೆ ಏನು ಹೇಳಲ್ಲ ನಾನು, ಬೇರೆ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೇಳಲ್ಲ, ನೀನು ಹಸು ಸಾಕಪ್ಪ ಅಂತೀನಿ. ಸೊ ಯಾಕೆ ಅಂದರೆ ಯಾಕೆ ಅಂದರೆ ಹಸು ಸಾಕಾಣಿಕೆಯಲ್ಲಿ ಇರುವಂಥ ಲಾಭ ಬೇರೆ ಯಾವುದ್ರಲ್ಲೂ ಇಲ್ಲ ನನ್ನ ಮಗನಿಗೆ. ಸೊ ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ಈ ವಿಡಿಯೋನ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಈ ಚಾನಲಿಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಹೋಗ್ಬಿಡಿ. ಯಾವುದೇ ನೋಡಿ ಫಲ ಚೆಕ್ ಮಾಡ್ತೀವಿ, ಫಲ ಫಲ ಚೆಕ್ ಮಾಡಿದಾಗ ಎಷ್ಟೋ ಜನ ನೋಡಿ ಹಿಂಗೆ ಕೈ ಹಾಕ್ತಾರೆ. ಹಿಂಗೆ ಕೈ ಹಾಕಿ ಮೂರು ತಿಂಗಳ ಪ್ರೆಗ್ನೆನ್ಸಿ ಎಷ್ಟಿರುತ್ತೆ, ಯಾವ ರೀತಿ ಚೆಕ್ ಮಾಡಬೇಕು, ಆರು ತಿಂಗಳ ಪ್ರೆಗ್ನೆನ್ಸಿ ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ.
ಕೆಲವೊಬ್ರು ಅದು ಏನಾಗುತ್ತಂದರೆ ಬಹಳ ಸಮಸ್ಯೆ ಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಒಂದು ನಮ್ಮ ಒಂದು ನಮ್ಮ ಜೊತೆಗೆ ಒಬ್ಬ ಇಬ್ಬರು ಪಶು ವೈದ್ಯಾಧಿಕಾರಿಗಳ ಜೊತೆಗಿದ್ದಾರೆ. ಅವರು ಬರ್ತಾರೆ, ಟ್ರಾನ್ಸ್ಲೇಟ್ ನಿಮಗೆ ಎಲ್ಲ ರೀತಿಯಿಂದ ವಿಷಯ ತಿಳಿಸ್ತಾರೆ. ಎಲ್ಲ ರೀತಿಯಿಂದ ಸೆಮೆನ್ ಹಾಕೋದ್ರಿಂದ ಹಿಡಿದು ನಿಮಗೆ ಗರ್ಭಧಾರಣೆ ಹೇಗೆ ಆಗ್ತಾ ಇಲ್ಲ, ಗರ್ಭಧಾರಣೆ ಮಾಡಿಸುವಂಥ ರೀತಿ, ಮತ್ತು ಹಸುಗಳನ್ನು ಮೇವು ಹಿಂಡಿ ಯಾವ ರೀತಿ ಕೊಡಬೇಕು, ಯಾವ ಟೈಮಲ್ಲಿ, ಚಳಿಗಾಲ ಮಳೆಗಾಲದಲ್ಲಿ ಫೀಡಿಂಗ್ ಸಿಸ್ಟಮ್ ಯಾವ ರೀತಿ ಇರಬೇಕು, ಪ್ರತಿಯೊಂದು ಕೆಲ್ಸ ಕಳಿಸುವಂಥ ಕೆಲಸ Nisarga dairy farm ಇವತ್ತು ಇನ್ಸ್ಟಿಟ್ಯೂಷನ್ ಆಗಿ ಮಾಡ್ತಾಯಿದೆ. ಸೊ ಇಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಇಷ್ಟು ವಿಶ್ವಾಸ ಕೊಟ್ಟಿದ್ದೀರಾ. ಯಾರು ಇಂಟ್ರೆಸ್ಟ್ ಇದೆ, if you interested you will call me. ನಿಮಗೆ ಯಾರು ಕಲಿಬೇಕಂತ ಆಸೆ ಇದೆ, ಯಾರು ಬೆಳಿಬೇಕಂತ ಆಸೆ ಇದೆ, ಯಾರು ನೋಡಿ ಇವತ್ತು ಒಂದು I A S ಮಾಡ್ಬೇಕಂದ್ರೆ ಇಲ್ಲಿಂದ ಎಷ್ಟು ಓದಬೇಕಂತ ಗೊತ್ತಿದೆ, ಒಂದು ಸಿಂಪಲಾಗಿ ಪೊಲೀಸ್ ಆಗ್ಬೇಕಂದ್ರೆ ಎಷ್ಟು ಓದಬೇಕಂತ ಗೊತ್ತಿದೆ. ಇದೇನಿಲ್ಲ, ಒಂದು ತಿಂಗಳು ಕಲಿಬೇಕಾದ್ರೂ ಹದಿನೈದು ದಿನದಲ್ಲಿ ಕಲ್ತ್ಕೊಂಡು ಆರಾಮಾಗಿ ಹೋಗ್ತಾನೆ. ಅವನಿಗೆ ನಾಲೆಜ್ ಇಟ್ ಇಟ್ಕೊಂಡ ಅಂದರೆ ಅವ್ನು ಎಲ್ಲದೂ ಗೆದ್ದೆ ಗೆಲ್ತಾನೆ ಅವನು. ಸೊ ಹಾಗಾಗಿ ಒಂದು ಅವಕಾಶ, ಬನ್ನಿ, ಪಾಲ್ಗೊಳ್ಳಿ, ಕಲೀರಿ, ನೀವು ಬೆಳೀರಿ, ನಿಮ್ಮ ಮನೆಯವ್ರಿಗೂ ಬೆಳೆಸಿ, ನೀವು ಜೀವನ ಸಕ್ಸಸ್ಫುಲ್ಲಾಗಿ. ನಾನು ಒಬ್ಬ ರೈತ, ಯುವ ರೈತ, ಸಕ್ಸಸ್ಫುಲ್ ರೈತ, ಎಲ್ಲರಿಗೂ ತೋರಿಸುವಂಥ ಕೆಲಸ ಮಾಡಿ Nisarga dairy farm ಇದಕ್ಕೆ ಪಣ ತೊಟ್ಟಿದೆ ಸ್ನೇಹಿತರೆ. ಧನ್ಯವಾದಗಳು.